ಸ್ಮಶಾನಕ್ಕೆ ನುಗ್ಗುವ ಕೊಳಚೆ ನೀರು ಬೃಹತ್ ಕಾಲುವೆ ಅಭಿವೃದ್ಧಿ ಪಡಿಸುವಂತೆ ಗ್ರಾಮಸ್ಥರಿಂದ ಮನವಿ. Sundrapalya ಮಾಜಿ ಅಧ್ಯಕ್ಷ rambabu ನೇತೃತ್ವದಲ್ಲಿ ಗ್ರಾಮದ ಕಾಲುವೆಗಳ ಸ್ವಚ್ಛತಾ ಕಾರ್ಯ. Sundrapalya ಮುಸ್ಲಿಂ ಸಮುದಾಯದ ಸ್ಮಶಾನದ ಬಳಿ ಇರುವ ಕಾಲುವೆಯಲ್ಲಿ ಗಿಡಗಂಟುಗಳು ಬೆಳೆದು ಮಳೆ ನೀರು ಸೇರಿದಂತೆ ಕೊಳಚೆ ನೀರು ಸ್ಮಶಾನಕ್ಕೆ ನುಗ್ಗುತ್ತಿದ್ದು, ಕಾಲುವೆ ಸರಿಪಡಿಸುವಂತೆ ಗ್ರಾಮಸ್ಥರು ನೀಡಿರುವ ಮನವಿ ಮೇರೆಗೆ ಮಾಜಿ ಅಧ್ಯಕ್ಷ rambabu ನೇತೃತ್ವದಲ್ಲಿ ಕಾಲುವೆಗಳ ಸ್ವಚ್ಛತಾ ಕಾರ್ಯ ಕೈಗೊಳ್ಳಲಾಯಿತು. ಈ ವೇಳೆ ಮಾತನಾಡಿದ rambabu, ಸ್ಮಶಾನ ಬಳಿ ಇರುವ ಕಾಲುವೆಯು ಪಿಡಬ್ಲ್ಯೂಡಿ ಇಲಾಖೆಯಿಂದ ಸುಮಾರು ಹದಿನೈದು ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ. ಇದು ತಗ್ಗಾಗಿರುವ ಕಾರಣ ಸ್ಮಶಾನದಲ್ಲಿ ನೀರು ನಿಲ್ಲುತ್ತಿದ್ದು, ಗ್ರಾಮ ಪಂಚಾಯಿತಿಯಿಂದ ಸ್ವಚ್ಛತೆ ಮಾಡಿ ನೀರು ಸರಾಗವಾಗಿ ಹರಿಯಲು ವ್ಯವಸ್ಥೆ ಮಾಡಲಾಗಿದೆ. ಸುತ್ತಮುತ್ತಲಿನ ಗ್ರಾಮಗಳ ನೀರು ಈ ಕಾಲುವೆಯಲ್ಲಿ ಹರಿಯುವುದರಿಂದ ಸಮಸ್ಯೆ ಏರ್ಪಟ್ಟಿದ್ದು, ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳು ಈ ಕಾಲುವೆಯನ್ನು ಅಭಿವೃದ್ಧಿಪಡಿಸಿ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು.
Sundrapalya ಮಸಾಣ ಮುಂದ್ಗಡೆ ಇದು ಎಲ್ಲ ಇದಾಗಿದೆ, ಜಾಮ್ ಆಗಿದೆ, ಚರಂಡಿ ಇದು ಫುಲ್ ಜಾಮ್ ಆಗಿತ್ತು, ಮತ್ತೆ ಎಲ್ಲ ಜಾಸ್ತಿ ಆಗಿದೆ. ಇಲ್ಲಿ ಬರೋವ್ರಿಗೆ ಹೋಗೋವ್ರ ತೊಂದರೆ ಜಾಸ್ತಿ. ಮೂರ್ ಜನ ಸ- ಇದು ಬರೋದು ಇಲ್ಲಿಗೆ ಸೆಕೆಂಡ್ ಇದು. ಅದರಿಂದ ನಮ್ಗೆ ತೊಂದರೆ ಜಾಸ್ತಿ ಆಗ್ತಾ ಇದೆ ಮಸಾಣದಕ್ಕೆ. ಅದಕ್ಕೆ Sundrapalya gramapanchayat ex chairman ಅವ್ರಿಗೆ ಹೇಳ್ದೆ, rambabu ಅವ್ರಿಗೆ. ಅವ್ರು ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಮೂರ್ ನಾಲ್ಕು ಸತಿ ಹೇಳ್ದೆ, ಆಮೇಲೆ ಅವ್ರು ಆಕ್ಷನ್ ತಗೊಂಡು, ಯಾರು ತಗೊಂಡಿಲ್ಲ ಬೇರೆ ಅವರು, ಅವ್ರು ತಗೊಂಡು ಬಂದು ಅವ್ರು ಮಾಡ್ತಾ ಇದ್ದಾರೆ ಕೆಲಸ.
ಚರಂಡಿ ಹೈಟ್ ಮಾಡ್ಬೇಕಿದು. ನೀವೆಲ್ಲ ನೋಡಿ, ಸ್ವಲ್ಪ ಗಲೀಜಾಗಿದೆ, ಮಣ್ಣೆಲ್ಲ ಹಾಕ್ಬೇಕು ಇದು. ಎಲ್ಲ ಗಲೀಜೆಲ್ಲ
ಇದು ಪಂಚಾಯತಿ ಸೇರಲ್ಲಂತೆ, ಇದು ಪಿ ಡಬ್ಲ್ಯೂ ಸೇರಲ್ಲಂತೆ, ಅವ್ರಿಗೆ ಅರ್ಜಿ ಕೊಡ್ಬೇಕು ನಾವು.
ಗಲೀಜಾಗ್ಬಿಟ್ಟಿದೆ. ಮಳೆ ಬಂದ್ರೆ ಎಲ್ಲಾ ನೀರು ಒಳಗಡೆ ಹೋಗ್ತದೆ, ಮಶಾನ ಒಳಗಡೆ ಹೋಗ್ತದೆ. ಇದು ದಯವಿಟ್ಟು ಇದು ಸ್ವಲ್ಪ ನಮ್ಗೆ ಕೆಲಸ ಮಾಡ್ಕೊಡ್ರಿ ನೀವು.
ಸುಮಾರು ಮೂರು ಕಿಲೋಮೀಟರ್ ಇಂದ ಬರೋದು.
ಮೂರ್ ಕಿಲೋಮೀಟರ್ ಊರ್ ಊರೆಲ್ಲ ಗಲೀಜ್ ಇದೆ, ಈ ನೀರೆಲ್ಲ ಇಲ್ಲಿ ಬರೋದು. ಇದು ಎಲ್ಲ ಮಶಾನದಲ್ಲಿ ಹೋಗ್ತದೆ, ನಮ್ಗೆಲ್ಲ ತೊಂದರೆ ಆಗ್ತದೆ.
वो लाइन का बोलो, ಅದು ಲೈನ್
ಲೈನ್ ನೋಡಿ, ಇದು ಸ್ವಲ್ಪ ಕೆಳಗಡೆ ಇದೆ, ಅದು ಸ್ವಲ್ಪ ಹೈಟ್ ಮಾಡ್ಬೇಕು.
ಆಗ್ಲಿ ಆಗ್ಲಿ ಇರಪ್ಪ, ಮಾಡಿಸ್ಲಿ,
ನೀವು ಹತ್ರ ಮಾಡ್ಕೊಡ್ರಿ ನಮ್ಗೆ.
ಅನುಕೂಲ ಮಾಡ್ಕೊಡ್ಬೇಕು.
Sundrapalya gramapanchayat ನಮ್ಮ ಸುಂದರಪಾಳ್ಯದ ಗ್ರಾಮದ ಸುಮಾರು ಆ, ಸುಮ- Sundrapalya ಕಡೆ ಭಾಗ ರಾಜಚಂದ್ರ ರಸ್ತೆಯಿಂದ ಹಿಡಿದು ಆ ಕಡೆ ವಿಕೋಟೆ ಕಾಲೇಜಿಂದ ಹಿಡಿದು ಎಲ್ಲಾ ನೀರು, ಚರಂಡಿ ನೀರು ಇಲ್ಲಿ ಇಲ್ಲಿ ಬ- ಬಂದ್ ಸೇರುತ್ತೆ ನೈಸ್ ರೋಡ್ ಹತ್ರ.
bethamangala.
ಇನ್ನು ನೈಸ್ ರೋಡ್ ಪಕ್ಕದಲ್ಲೇ ಆ, ಮುಸ್ಲಿಂ ಸ್ಮಶಾನ ಇದೆ. ಈ ಮಶ ಇದೆಲ್ಲ ಬ್ಲಾಕ್ ಆಗ್ಬಿಟ್ಟು ಮುಸ್ಲಿಂ ಸ್ಮಶಾನಕ್ಕೆಲ್ಲ ನುಗ್ತಾ ಇದೆ. ಮುಸ್ಲಿಂ ಬಾಂಧವರೆಲ್ಲ ಬಂದು ನಮ್ಗೆ ಹೇಳಿದ್ರು. ನಾವು ಇವಾಗ ಸ್ವಚ್ಛತೆ ಮಾಡ್ತಾ ಇದೀವಿ. ಈ ಡ್ರೈನೇಜ್ ಎಲ್ಲ ಡ್ಯಾಮೇಜ್ ಆಗಿದೆ. ಇದು ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಬರೋದು. ದಯವಿಟ್ಟು ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅವ್ರು ಬಂದು ಈ ಡ್ರೈನೇಜ್ ಅನ್ನ ಸರಿಪಡಿಸ್ಕೊಡ್ಬೇಕಂತ ನಾನು ಮನವಿ ಮಾಡ್ತಾ ಇದ್ದೇನೆ. ಕಟ್ಟಿರೋ ಡ್ರೈನೇಜ್ ಆಗಿರುತ್ತೆ ಇದು ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಇಂದ. ಇದು ಫುಲ್ಲು ಶಿಥಿಲವಾಗ್ಬಿಟ್ಟಿದೆ. ಮತ್ತೆ ಇಲ್ಲಿ ನೀರು ಹೋಗದೆ ಇದ್ರೆ ಅಲ್ಲಿ ಎಲ್ಲ ಮಶಾನದಲ್ಲಿ ನುಗ್ಬಿಟ್ಟು ಪಾಪ ಅವರು ಮಶ ಮುಸ್ಲಿಂ ಬಾಂಧವರ ಮಶಾನ ಎಲ್ಲ ಸ್ಮಶಾನ.
ನೀರು ತುಂಬೋಗ್ಬಿಟ್ಟು ಅವ್ರು ನೀರು ತುಂಬೋಗ್ಬಿಟ್ಟು ಎಲ್ಲ ಇದಾಗ್ತದೆ.
ಅರ್ಧ ಮಶಾಣ ನೀರ್ ಬರ್ತದೆ.
ಅಲ್ಲಿ ನೈಸ್ ರೋಡ್ ಹತ್ರ ಕೂಡ ಅವರು ನೈಸ್ ರೋಡ್ ಅವ್ರು ಮಾಡಿದ್ದಾರೆ. ಆ ನೀರು ಈ ಕಡೆಯಿಂದ ಹತ್ ಕಡೆಗೆ ಸುಸಜ್ಜಿತವಾದ ವ್ಯವಸ್ಥೆಯನ್ನ ಮಾಡ್ತೀರಾ ಅವರು ವ್ಯವಸ್ಥೆ ಮಾಡಿದ್ದಾರೆ. ಅದರಿಂದ ನೀರೆಲ್ಲ ಅವ್ರು ಮಶಾನಕ್ಕೆ ಹೋಗ್ತಾ ಇದ್ದಾರೆ. ಅವರೆಲ್ಲರೂ ಇದನ್ನು ಸರಿಪಡಿಸಿದ್ರಲ್ಲ ಅಂತ ಅವರೆಲ್ಲರೂ ಧರಣಿ ಮಾಡ್ತೀವಿ ಅಂತ ಪಂಚಾಯತ್ ಮುಂದ್ಗಡೆ ಘೋಷಣೆ ಮಾಡ್ತಾ ಇದ್ದಾರೆ. ಅದರಿಂದ ಪಿ ಡಬ್ಲ್ಯೂ ಡಿ ಅವರು ಬಂದು ಇದನ್ನ ಸರಿಪಡಿಸ್ಕೊಡ್ತೀವಿ ಅಂತ ಮಾಡ್ತಾರೆ.